श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्। नमामीश्वरं सद्गुरुं साईनाथम्।
ಶ್ರೀ ಸಾಯಿ ಸಂದೇಶ. ಮದುವೆಯು ಬಂಧನದ ನೊಗವಲ್ಲ ಎಂದು ತಿಳಿ. ಅದು ಎರಕವಾದ ಆತ್ಮಗಳ ಪ್ರೇಮದಲ್ಲಿ ಕಾಣುವ ಸ್ವಾತಂತ್ರ್ಯ. ಪತ್ನಿ ಮನೆಯ ಯಜಮಾನಿ. ಅವಳು ತನ್ನ ಪ್ರೇಮವೆಲ್ಲವನ್ನೂ ತನ್ನ ಪತಿಯನ್ನು ಸಂತೋಷ ಮತ್ತು ಪ್ರೇಮಮಯ ಮಾಡಲು ಶ್ರಮಿಸುತ್ತಾಳೆ. ಶುದ್ಧತ್ವವೇ ಜೀವನದ ಧ್ಯೇಯ. ಪರಸ್ಪರ ಪ್ರೇಮ ಸಂಸಾರವನ್ನು ಪೋಷಿಸುತ್ತದೆ. ಪತಿ ಪತ್ನಿಯರು ಎರಡು ದೇಹಗಳ ಒಂದೇ ಶಕ್ತಿ, ಒಂದಕ್ಕೊಂದು ಆಸರೆ. ನಂಬಿಕಸ್ಥಳಾದ ಪತ್ನಿಯಾದವಳು ದಾರಿ ತಪ್ಪಿದ ಗಂಡನನ್ನು ತಿದ್ದಬಲ್ಲಳು. ಆ ಗುಣಗಳೇ ಅವಳನ್ನು ಮನುಷ್ಯನಿಗಿಂತ ಶ್ರೇಷ್ಠ ಮಾಡಿದೆ. ಅವಳ ಅದ್ಭುತ ಅಭಿರುಚಿ ಮತ್ತು ಕೆಲಸದಲ್ಲಿ ಸಂಯಮ ಇವು ಔನ್ನತಿ, ಸೌಂದರ್ಯ ಮತ್ತು ತಿದ್ದುವ ದೈವಿಕ ಗುಣಗಳಿಂದ ಪತಿಯ ಜೀವನವನ್ನು ಪರಿಶುದ್ಧಗೊಳಿಸುತ್ತದೆ. ಮಾನವ ಜೀವನವು ಅವಳ ಶ್ರಮದಿಂದ ಒದಗಿದ ಹಿಗ್ಗಿದ ಸಂತೋಷ. ಪತ್ನಿ ಮಕ್ಕಳನ್ನು ಹಡೆಯುವ ಮತ್ತು ಅಡಿಗೆ ಮಾಡುವ ಯಂತ್ರವಲ್ಲ, ಅವಳು ದೈವಿಕ ಶಕ್ತಿಯ ಯಂತ್ರ. ಪತಿದೇವರು, ಪತ್ನಿ, ಬಂಧು, ಮಕ್ಕಳು ಹೂವು ಮತ್ತು ಕಾಯಿಗಳು. ಮನುಷ್ಯ ಅಂದರೆ ಹೆಂಗಸು ಜೀವನದ ಶಕ್ತಿ. ನಿಜವಾದ ಪತ್ನಿ ಅವಳ ಪ್ರೇಮ ಮತ್ತು ಶಕ್ತಿಯಿಂದ ಗಂಡನು ಜೀವನದ ಧ್ಯೇಯವನ್ನು ಪಡೆಯಲು ಸಹಾಯಕ. ಸತ್ವ ಜೀವನವೇ ಗೃಹಿಣಿಯ ಆಭರಣ. ಅವಳು ಮನೆಯ ಆಭರಣ, ಗಂಡನ ಹೃದಯದ ವಜ್ರ. ಜೈ ಸಾಯಿರಾಮ್.